ಮ್ಯೂಸಿಕ್ ಜೊತೆಗೆ ಆ್ಯಕ್ಟಿಂಗಲ್ಲೂ ಬ್ಯುಸಿ ಆಗಿದ್ದೀರಾ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಲೈನ್ ಅಪ್ಪಲ್ಲಿದೆ. ಸೊ ಈಗ ಬರ್ತಿರೋದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಯಾವುದು ಹೆಚ್ಚು ಚಾಲೆಂಜಿಂಗ್, ಆ್ಯಕ್ಟಿಂಗಾ ಮ್ಯೂಸಿಕ್ಕಾ?
ಆ್ಯಕ್ಟಿಂಗ್ಗೆ ತುಂಬ ಚಾಲೆಂಜಿಂಗು. ಯಾಕಂತ ಹೇಳಿದ್ರೆ ಮ್ಯೂಸಿಕ್ ಅಂದರೆ ನಾನು ಕಾಲೇಜಲ್ಲಿದ್ದಾಗ ನಾನೊಬ್ಬ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಆಗಬೇಕು ಅಂತ ಒಂದು ಆಸೆ, ಒಂದು ಕನಸು ಹೊತ್ಕೊಂಡು ಬಂದಿದ್ದು, ಮ್ಯೂಸಿಷಿಯನ್ ಆಗಬೇಕು ಅಂತ. ಆ್ಯಂಡ್ ಆ್ಯಕ್ಟಿಂಗ್ ಬಂದಿದ್ದು, ಆ್ಯಕ್ಟಿಂಗ್ ಮಾಡಬೇಕು ಅಂತ ಬಂದಿದ್ದು ಎಲ್ಲೋ ಒಂದು ಕಡೆ ಲೈಫಲ್ಲಿ ಕಂಫರ್ಟ್ ಝೋನಲ್ಲಿ ಬಂದುಬಿಟ್ಟಿದ್ದೀನಿ. ಇಷ್ಟೇನಾ ಲೈಫು, ಮ್ಯೂಸಿಕ್ ಇಷ್ಟೇನಾ, ಇನ್ನು ಇದು ಬಿಟ್ಟು ನೆಕ್ಸ್ಟ್ ಏನು ಅನ್ನೋ ಒಂದು ಕ್ವಶನ್ ನನಗೆ ನನಗೆ ಕಾಡು ಪ್ರಶ್ನೆ ಕಾಡಿದಾಗ, ಓಕೆ ನಂದು ಆ್ಯಕ್ಟಿಂಗ್ ಒಂದು ಬಾಕಿ, ಲಿರಿಕ್ಸ್ ಬರೀತಿದ್ದೆ, ಹಾಡು ಹೇಳ್ತಿದ್ದೆ, ಮ್ಯೂಸಿಕ್ ಮಾಡ್ತಿದ್ದೆ, ಇನ್ನೇನು ಬ್ಯಾಲೆನ್ಸ್ ಉಳಿದಿದೆ, ಆ್ಯಕ್ಟಿಂಗ್ ಒಂದು ಮಾಡಿಲ್ಲ, ಅದು ಒಂದು ಮಾಡೋಣ ಅನ್ನೋ ಒಂದು ಒಂದು ಹುಚ್ಚು ಧೈರ್ಯ. ಸೊ ಅದೊಂದು ಹುಚ್ಚು ಧೈರ್ಯ ಇರಬೇಕು ಆ್ಯಕ್ಚುಲಿ ಮನುಷ್ಯನಿಗೆ ಯಾವತ್ತು. He should not be very comfortable in his zone. ಸಾಕು, ಇವಾಗ ಕೆಲವರು ಏ ಸಾಕಪ್ಪ ನನ್ನ ಇಷ್ಟರಲ್ಲೇ ನನ್ನ ಜೀವನ ಸಾಕು ಅಂತ ಅಂತಿರ್ತಾರೆ. ಬಟ್ ನಾನು ಸ್ವಲ್ಪ ಚಾಲೆಂಜ್ನ ಆಕ್ಸೆಪ್ಟ್ ಮಾಡ್ತಾ ಇರ್ತೀನಿ, ನೋಡೋಣ ಅಂತ ಒಂದು ಅಗ್ನಿ ಪರೀಕ್ಷೆ ಕಾಲಿಟ್ಟಿದ್ದೀನಿ ಇವಾಗ.
ಸೊ ಸದ್ಯಕ್ಕೆ ಚಂದನ್ ಅವರು ಸಿನಿಮಾ ಮ್ಯೂಸಿಕ್ಕಲ್ಲಿ ಬ್ಯುಸಿ ಆಗಿದ್ದಾರೆ. ನಿಮ್ಮ ಫ್ಯಾನ್ ಬೇಸ್ ಎಲ್ಲರೂ ನಿಮ್ಮ ಇಂಡಿಪೆಂಡೆಂಟ್ ಮ್ಯೂಸಿಕ್ ಆಲ್ಬಮ್ ಸಾಂಗ್ ಕಾಯ್ತಿರ್ತಾರೆ. ಸೊ ಆ ಕೆಲಸಗಳು ನಡೀತಿದೆಯಾ?
ಖಂಡಿತವಾಗ್ಲೂ ನಡೀತಾ ಇದೆ, ಅದು ನಾನು ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಫೋಲ್ಡರಲ್ಲಿ ಸಾಕಷ್ಟು ಹಾಡುಗಳಿದೆ, ಅದನ್ನು ಯಾವಾಗ ಯಾವ ಟೈಮಲ್ಲಿ ರಿಲೀಸ್ ಮಾಡಬೇಕು ಅನ್ನೋದು ಒಂದು ಪ್ರಶ್ನೆ ಇವಾಗ ನನಗೆ. ಸೊ ಇವಾಗ ನೆಕ್ಸ್ಟು ಹಾಡು ಕಾಟನ್ ಕ್ಯಾಂಡಿ ಅಂತ ಒಂದು ಸಾಂಗ್ ಬರ್ತಾಯಿದೆ. ಈ ತಿಂಗಳ ಎಂಡಲ್ಲೇ ಶೂಟಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಈಗ ಏನಕ್ಕೆ ಸ್ವಲ್ಪ ಬ್ರೇಕ್ ಕೊಟ್ಟಿದ್ದೆ ಅಂತ ಹೇಳಿದ್ರೆ, ಒಂದು ಬ್ರೇಕ್ ಕೊಟ್ಟು ಎಲ್ಲಿ chandan shetty ಕಣ್ಮರೆ ಆಗಿದ್ದಾನಲ್ಲ ಅಂತ ಅಂದಾಗ ಒಂದು ಹೊಸದಾಗಿ ಏನೋ ಬರೋ ಬರೋಣ ಅಂತ ಸೊ ಸಿನಿಮಾ ಮುಖಾಂತರ ಬರ್ತಾಯಿದ್ದೀನಿ. ಅದಾದ ನಂತರ ಸಾಂಗಲ್ಲಿ ಬರುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.